ಎಂತೆವೆಲ್ಲ ಪ್ರೀತಿಸ್ಕೊಂಡವೆ ನನ್ನ ಮಗನಿಗೆ. ನಿನ್ ಮಗ ಚಿನ್ನ ಚಿನ್ನ ಕಣ ನೋಡಿ, ನನ್ನ ಮಗ ಚೀಲ ಎಲ್ಲಿ ನೋಡ್ದೆ ನನ್ನ ಮಗನ. ಎಂಟು ಜನ ಪೂರ್ಣ ಅಂತ ಎಂಟು ಜನ ಒಳಗವ್ರೆ ಅಂತ ಹೇಳ್ತಿರಲ್ಲ. ಡ್ಯೂಟಿ ಮೇಲೆ ಇದ್ದಿದ್ದನು ಹೋದ ಕಣಪ್ಪ ನನ್ನ ಮಗ. ನನ್ನ ಮಗ ಇಂಜಿನಿಯರ್ ಕಣಪ್ಪ, ಸಿವಿಲ್ ಇಂಜಿನಿಯರ್ ಆಗಿ ಇದ್ದ. ನನಗೂ ಸಾಲಿತಿಲ್ಲ. ಅವನು ಯಾವನ್ ಗೆದ್ದವನ ಕ್ರಿಕೆಟ್ ನಾನು ಬಾಯಿ ಮುಣ್ಣಾಕ ಅವ್ರ ಮನೆ ಹಾಳು ಬಿದ್ದೋಗ ನನ್ನ ಮನೆ ಹಾಳು ಮಾಡಿದ್ರಲ್ಲ. ನನ್ಗೆ ಈಗ ನನ್ಗೆ ಯಾರು ಉತ್ತೇಕ್ರಪ್ಪ, ನನ್ಗೆ ಯಾರು ಉತ್ತೇಕ್? ಅವನೇ ಎಂತೆಂಥವೆಲ್ಲ ಪ್ರೀತಿಸ್ಕೊಂಡವೆ ನನ್ನ ಮಗ. ಒಂದ್ ಪ್ರೀತಿಸ್ಕೊಂಡಿಲ್ಲ, ಒಂದ್ ಪ್ರೀತಿಸ್ಕೊಳ್ಳಿಲ್ವಲ್ಲ ನನ್ನ ಮಗ ಅಂತ ಅಂತ ನೋಡು ನನ್ನ ಮಗ ದುಡ್ಡಾಗುತ್ತೋ ಅಂತ ಅಮ್ಮ ನಿನ್ಗೆ ನಿನ್ ಮಗ ಚಿನ್ನ ಚಿನ್ನ ಕಣಮ್ಮ. ನಿನ್ ಮಗ ಬಂದಾಗಲೆಲ್ಲ ಬಾರೋ ಪೂರ್ಣ ಮಾತಾಡ್ಕೊಂಡು ಹೋಗು, ನಿನ್ಗೆ ಎಲ್ಲ ನಾಲೆಜ್ ಅದೇ ಕಣೋ. ಚೆನ್ನಾಗಿದ್ದ. ಇದೊಂದು ಕ್ರಿಕೆಟ್ ನೋಡಕ್ಕೆ ಡ್ಯೂಟಿ ಮೇಲೆ ಇದ್ದಿದ್ದನು ಹೋದ ಕಣಪ್ಪ ನನ್ನ ಮಗ. ನನ್ನ ಮಗ ಇಂಜಿನಿಯರು ಕಣಪ್ಪ, ಸಿವಿಲ್ ಇಂಜಿನಿಯರ್ ಆಗಿ ಇದ್ದ. ನನಗೂ ಸಾಲಿತಿಲ್ಲ. ನನ್ನ ಅಪೆಂಡಿಸಲ್ಲಿ ಒಂದು ಗಂಟೆ ಒಳಗೆ ಜೀವ ಹೋಗೋದು ಬದುಕಿದ್ದ ಕಣಪ್ಪ ನನ್ನ ಮಗ. ನನ್ನ ಈಗ ಕರ್ಕೊಂಡು ಹೋದ್ರು. ಅದು ಅವರು ಹೋಗಿ ಎಲ್ಲಾನು ಬಹುಮಾನ ತಗೊಂಡಂಗೆ ನನ್ನ ಮಗನ್ನೂ ಅವ್ರ ಜೊತೆಲೇ ಮಾಡಿಕೊಂಡು ಕಳಿಸ್ಬಿಡಪ್ಪ, ಕೈ ಮುಗಿತೀನಿ ಕಣಪ್ಪ. ನನ್ನ ಮಗನ ನನ್ನ ಮನೆ ತೆಗೆ ಕರ್ಕೋಬೇಡಿ, ನಾನು ಈ ಕಣ್ಣಲ್ಲಿ ನೋಡ್ನಾರೆ. ನನ್ನ ಮಗ ಅದಕ್ಕೆ ಸಲುವಾಗೆ ಜೀವ ಬಿಟ್ಟವನೇ, ನನ್ನ ಮಗ ಅದಕ್ಕೆ ಸಲುವಾಗೆ ಜೀವ ಬಿಟ್ಟವನೇ. ನನಗೆ ಮಾತ್ರ ನನ್ನ ಮಗನ ಮಕ ತೋರ್ಬೇಡಿ. ಅವನು ಯಾವನ್ ಗೆದ್ದವನ ಕ್ರಿಕೆಟ್ ನಾನು ಬಾಯಿ ಮುಣ್ಣಾಕ ಅವ್ರ ಮನೆ ಹಾಳು ಬಿದ್ದೋಗ ನನ್ನ ಮನೆ ಹಾಳು ಮಾಡಿದ್ರಲ್ಲ. ನನಗೆ ಈಗ ನನ್ಗೆ ಯಾರು ಉತ್ತೇಕ್ರಪ್ಪ, ನನ್ಗೆ ಯಾರು ಉತ್ತೇಕ್ರು ಹೇಳಿ. ನನಗಿರೋನಪ್ಪ ಮಗ ಏನಪ್ಪ ಮಾಡನೆ ನಾನು ನನ್ನ ಕರ್ಕೊಂಡೋಗಿ ಸಾತ್ಬಿಡಿ ಅಂತವ. ಇವತ್ತು ಇತ್ತಿಲ್ಲಪ್ಪ, ಅವನು ಡ್ಯೂಟಿಲಿ ಮೈಸೂರಲ್ಲಿದ್ದ. ನಾವು ಹೆಣ್ಣು ನೋಡೋಕ್ಕೆ ಕಳಿಸಿದ್ದು. ಹೆಣ್ಣು ನೋಡಿಕೊಂಡು ಡ್ಯೂಟಿಗೆ ಹೋಗೋನೆ ಅಂತ ನಾವು ತಿಳ್ಕೊಂಡು ಅವನು ಮನೆಗೆ ಗೊತ್ತಿಲ್ಲ. ಆಮೇಲೆ ಅಲ್ಲಿಂದವ ಸಾಯಂಕಾಲ ಫೋನ್ ಮಾಡ್ತೀನಿ ಕಣಮ್ಮ ಅಂತ ಅಂತ ಅಂದ. ಹೆಣ್ಣು ಕಪ್ಕದೆ ಅಮ್ಮ, ನಾಳೆಗೆ ಹೇಳ್ತೀನಿ ಅಂತ. ನನ್ನ ಮಗ ದೇವ್ರಂತ ಮನ್ಸ ಕಣಮ್ಮ ಅಪ್ಪ. ಬೆಳಗ್ಗೆ ಫೋನ್ ಮಾಡಿದ ಕಣಪ್ಪ. ಹ್ಞೂ, ಇವತ್ತು ಊರ ಸಾಯಂಕಾಲ ಫೋನ್ ಮಾಡಿ ಹುಡುಗಿ ವಿಚಾರ ನಾನು ಹೇಳ್ತೀನಿ ಬರ್ತೀನಿ ಅಂತ ಹೇಳಿದ ಕಣಪ್ಪ. ಹಾಂ ಹಾಂ ಇವತ್ತೇನು ಡ್ಯೂಟಿಗೆ ಹೋಗ್ತೀನಿ ಅಂದಿದ್ದಿಲ್ಲ, ಹೆಣ್ಣು ನೋಡಿಕೊಂಡು ಕ್ರಿಕೆಟ್ ಹುಚ್ಚಿಗೆ ಕ್ರಿಕೆಟ್ಗೆ ನೆನ್ನೆಲ್ಲೂ ರಾತ್ರಿಯಲ್ವೇ ಕ್ರಿಕೆಟು ನಾನು ನೋಡ್ದೋದಲ್ವೇ ಟಿವಿಯ ನೋಡ್ತಾಯಿದ್ದೆ. ಹಂಗುವೆ ಎಲ್ಲ ಹಿಂಗೆ ಕುಣಿತಾವಲ್ಲ, ಏನಾರೇ ಆದರೆ ಏನು ಗತಿ, ಗೆದ್ದೋರು ಅವರು, ಇವ್ರು ಮಾಡಿದವ್ರು ಹಿಂಗಲ್ಲ ಅಂತ ನಾನು ರಾತ್ರಿ ಯಾವತ್ತು ಟಿವಿ ನೋಡ್ದೋಳು ನೋಡಿದೆ ಕಣಪ್ಪ ಟಿವಿಯ ನಾನು. ನಮಗೂ ಅಯ್ಯೋ 16 ವರ್ಷಕ್ಕೊಂದ್ಸತಿ ಗೆದ್ರಲ್ಲ ಅಂತ ಹೊಸಿ ಖುಷಿಯಾಗಿ ನಾನು ಮನೇಲಿ ನನ್ನ ಮೊಮ್ಮಗಿಲ್ದ ಜಾಮೂನ್ ಮಾಡಿ ಎಲ್ಲ ಸಂತೋಷಕ್ಕೆ ಸಿಹಿ ಮಾಡು ಅಂತ ನನ್ನ ಗಂಡ ಹೇಳಿದ್ರು. ಅದಕ್ಕೆ ಸಿಹಿ ಮಾಡೇ ಮೈಸೂರು ಪಾಕ್ ತರ್ತೀನಿ ಇವತ್ತು ಒಂದು 1/4 ಕೆಜಿಯ ತಿನ್ನನೆ ಕಲ್ಲೇ, ನಾ ಹೆಂಗೋ 16 ವರ್ಷದಿಂದ ಗೆದ್ದಿಲ್ಲ ಅಂತ ನನ್ನ ಗಂಡ ನನ್ಕೆಲ್ಲ ಅಂದ್ರು ಕಣಪ್ಪ. ಅದಕ್ಕೆ ಬ್ಯಾಡಿ ಕರ್ರಿ ಮೈಸೂರು ಪಾಕ ತಿನ್ನೋಕ್ಕಾಗಿಲ್ಲ, ಇಲ್ಲ ಜಾಮೂನೇ ಮಾಡ್ತೀನಿ ಬಿಡಿ ಅಂತ ಅಂತ ಅಂತ. ನನ್ನ ಮಗ ಹೋಗಿರೋದು ಗೊತ್ತಿಲ್ಲಪ್ಪ. ಅವನು ಅದೇ ಹೆಣ್ಣಿಗೆ ಅಂತ ಹೋದ್ನಲ್ಲಪ್ಪ, ಹೆಣ್ಣಿಗೆ ಅಂತ ಹೋದನು, ಡ್ಯೂಟಿಗೆ ಹೋಗೋನೆ ಅಂತ ನಾವು ತಿಳ್ಕೊಂಡು ಹೋಗೋನೆ ಅಂತ ಗೊತ್ತಿಲ್ಲ. ನೆನ್ನೆ ಸಲ ಟಿವಿ ನೋಡಿದ್ರ ಅಂತ ಎಲ್ಲ ಕೇಳ್ದೆ, ಹ್ಞೂ ಕಣಪ್ಪ ನೋಡ್ದು ಕ್ರಿಕೆಟು ಅಂತ ಎಲ್ಲಾದರೂ ಹೆಚ್ಚು ಹೇಳಿಲ್ಲ ಏನಿಲ್ಲ, ಹಿಂಗೆ ಏನಿದ್ರೆ ನಾವು ಕಳ್ಸಿದ್ದಿಲ್ಲ, ಹಂಗುವೆ ಹೆಣ್ಗುವೆ ಹೋಗಿಲ್ಲ ಅಂತಿರಕ್ಕೆ ಬೆಳಗಾನ ನಿದ್ಗೆಟ್ಟವನಲ್ಲ ಅದಕ್ಕೆ ಅಂತ ನಾನು ಬೆಳಗಾನ ನಿದ್ಗೆಟ್ಟಿರತ್ತೆ ಹಂಗೆ ಅಂತ ಇರೋದು. ಶ್ರಾವಣಕ್ಕೆ ನಾವು ಮದುವೆ ಮಾಡಬೇಕು, ನೀನು ಹೋಗಪ್ಪ, ನೀನು ಇವತ್ತೇ ಹೋಗ್ಬೇಕು ನನಗೆ ಅಂದಿದ್ದಕ್ಕೆ ಒಂದೇ ಹೋದ 8:30ರಲ್ಲಿ ಹೋದವನು 1 ಗಂಟೆ ಹೆಣ್ಣು ನೋಡ್ಕೊಬಿಟ್ಟು ಆಲೇ 9:30 ಮೈಸೂರಲ್ಲೇ ಇದ್ದೀನಿ ಅಂತ ಅಂತ ಅಂದ. ಮೈಸೂರಲ್ಲಿ ಇದ್ದೀನಮ್ಮ, ಸಾಯಂಕಾಲ ಬಂದು ಹೇಳ್ತೀನಿ ಕಣಮ್ಮ, ಊರಿಗೆ ಬರ್ತೀನಿ ಅಂತ ಅಂದಿದ್ದ ಕಣಪ್ಪ. ಹಾಂ, ಶ್ರಾವಣಕ್ಕೆ ನಾವು ಮದುವೆ ಮಾಡೋಕ್ಕೆ ಅಂತ ಹೆಣ್ಣು ನೋಡ್ಕೊಂಡು ಮಾಡಿದ ಕಣಪ್ಪ. ಇರೋ ನಮ್ಮ ಮಗ ಹಿಂಗೆ ಆಯ್ತಲ್ಲ ನಮ್ಮ ಪರಿಸ್ಥಿತಿ, ನಮ್ಮನ್ನ ಯಾರಪ್ಪ ನೋಡೋರು, ನಾವು ಇದ್ರೇನು ಸತ್ರೇನು, ಒಬ್ಬನೇ ಮಗ ಒಬ್ಬಳು ಮಗಳು, ಮಗನೇ ನೋಡ್ಕೊತಿದ್ದು ನಮಗೆ, ಮಗನೇ ಎಲ್ಲ ವ್ಯವಹಾರ ಎಲ್ಲವ ಯಜಮಾನ್ರು ಟೀಚರು ಆದ್ರೂ ನಮ್ಮ ಯಜಮಾನ್ರು ಯಾವ ಅವ್ರನ್ನೂ ಮಾಡ್ತಿದ್ದಿಲ್ಲ, ಎಲ್ಲ ಮಗನ ಕೈಲೇ ಕೊಟ್ಕೊಂಡಿದ್ದಾರೆ. ಎಲ್ಲ ಮಗನೇ ವ್ಯವಹಾರ ಮಾಡ್ತಿದ್ರು, ಎಲ್ಲಾನು ಬಿಗಿನ ಎಲ್ಲಾನು ಅವನೇ ಮಾಡ್ತಿದ್ದು. ಮಗನೇ ಬುದ್ಧಿವಂತ ನಮಗೆ. ನಮ್ಮ ಮನೇಲಿ ನನ್ನ ಗಂಡ ಅಯ್ಯೋ ಮಗ ಇಂಥ ಮಗ ಹುಟ್ಟಿದ್ನ ಒಂದು ಅವ್ನ ಹೊಟ್ಟೆ ಅವ್ರಿಗೂ ಹುಷಾರಿಲ್ಲ ಕಣಪ್ಪ, 2 ತಿಂಗಳಿಂದ ನಿದ್ದೆ ಮಾಡ್ತಾಯಿಲ್ಲ ನನ್ನ ಗಂಡ, ಕೈ ನೋವು ಕೈ ನೋವು ಅಂತ ಅಲ್ಲೇ ಮನೆಗೆ. ನಾನು ಯಾಕೆ ನಾನು ಮದುವೆ ಮಾಡ್ಬಿಟ್ಟು ನಾನು ಸತ್ತೋಗ್ತೀನಿ ಕಲೆ, ನಾನು ಇರೋಕ್ಕಿಲ್ಲ ಹೆಚ್ಚಿಗೆ ದಿವಸ ಅಂತ ಅಂತ ಅಂತಿದ್ರು ಕಣಪ್ಪ. ಮತ್ತು ಅದಕ್ಕೆ ಅರ್ಜೆಂಟಾಗಿ ನನಗೆ ಆಗಕ್ಕಿಲ್ಲ, ನನ್ನ ಮಗನ ಮದುವೆ ಮಾಡಿಬಿಟ್ಟು ನಾನು ಸತ್ತೋಗ್ತೀನಿ ಕಲೆ, ನಾನು ಇರೋಕ್ಕಿಲ್ಲ, ನನಗೆ ಐತಲ್ಲ ಅಂತ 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 ಅಂದರು.
ಕ್ರಿಕೆಟು ಅಂತ ಅಂದರೆ ಹೋಗೋನು ಕಣಪ್ಪ, ಎಲ್ಲಿ ಆಟಕ್ಕೂ ಹೋಗೋನು, ಯಾರು ಬಂದ್ಬಿಡೋನು ಮೈಸೂರಿಂದವೇ ಇಲ್ಲೆಲ್ಲಾರ ಆಡ್ತಾಯಿದ್ರು ಹೋಗೋನು. ನಾನು ಲೋನ್ ಮನೆ ಭಂಗ ಮಾಡ್ದೇ ಹೋಯ್ತಿದ್ಯಲ್ಲ ಕ್ರಿಕೆಟ್ ಆಡೋಕ್ಕೆ, ನೀಚ ಬಂಗ್ಲಕ್ಕೆ ಹೊಂಟೋಗೋನು ಕಣಪ್ಪ. 5:30 ಆಯಿತು ಒಂದೆರಡಿಗೆ. ಅವ್ರು ಮನೆ ಭಂಗ ಮಾಡ್ದೇ ಅಪ್ಪ ಮೇಷ್ಟ್ರಾಗಿಟ್ಕೊಂಡು ಇನ್ನೂ ಗೇತಾರಲ್ಲ ಮಾಡು ಅಂತ ಅಂದರೆ, ಅಮ್ಮ ನಿನ್ಗೇನು ಗೊತ್ತದ ಕ್ರಿಕೆಟು, ಸುಮ್ಮನಿರಮ್ಮ, ನಿನ್ನ ದನ ಮೇಯ್ಸ್ಕೊಂಡು ಇರೋದೆ, ನೀನು ನೆಮ್ಮದಿಯಾಗಿರಮ್ಮ, ನೆಮ್ಮದಿಯಾಗಿರಮ್ಮ, ನಿನ್ನ ಕಾಯಿಲೆ ನನಗೆ ಕಾಯಿಲೆ ಕಣಪ್ಪ, ಆಪ್ರೇಷನ್ ಆಗಿ ಅಮ್ಮ ನೀನು ನೆಮ್ಮದಿಯಾಗಿರಿ, ನನಗೆ ಬೇಡ, ನೀನು ನಾ ತಂದಾಕ್ತೀನಲ್ಲ, ನಾನು ಮಾಡ್ತೀನಿ ಅಂತ ಮಗನೇ ಹುಟ್ಟಿದ್ದ ಕಣಪ್ಪ, ನನಗೆ ಚಿನ್ನದಂಥ ಮಗ ಹುಟ್ಟಿದ್ದ. ಈಗ ಹಿಂಗಾದರೆ ನಾವು ಏನಪ್ಪ ಮಾಡೋದು? ನಮಗೆ 5:30ಲ್ಲಿ ಕಣಪ್ಪ, 5:30ಲ್ಲಿ ಗೊತ್ತಾಯಿತು. ಅಪ್ಪ ಯಾರೂ ಇಲ್ಲ, ಯಾರೂ ಇಲ್ಲ, ಏನಿಲ್ಲ. ಟಿವಿ ನೋಡಿದ್ದಕ್ಕೆ ಪೂರ್ಣಚಂದ್ರ ಮಾಸ್ಟ್ರು ಹಿಂಗೆ ಹಿಂಗೆ ಅಂತ ಹೇಳಿದ್ರಲ್ಲ, ಆಗ ನಮಗೆ ಗೊತ್ತಾಗಿ ಅಲ್ಲಿ ಗಂಟ ನಮ್ಗೆ ಟಿವಿಲಿ ಬಂದಿಂದ ನೋಡಿದ್ದಕ್ಕೆ ಎಲ್ಲ ಜನ ಎಲ್ಲ ಅಂದರು ಕಣಪ್ಪ. ನಾನು ಹೊಲ್ತಕ್ಕೆ ಹೋಗಿದ್ದೆ, ಹೊಲ್ತದಿಂದ ಬರೋದಕ್ಕೆ ಎಲ್ಲವ ಹಿಂಗೆ ಹಿಂಗೆ ಆಗೋಗೋದು ಏನು ಕಣ, ಹಾಂ ಏನು ಮಾಡೋದು ಹಿಂಗಾದ್ರೆ ಏನು ಮಾಡೋದು ಮಕ್ಕಳು? ಇವ್ರು 16 ವರ್ಷಕ್ಕೆ ಅಂತ ಮಾಡಿದ್ದ ಅದು ಹೆಂಗೆ ಮಾಡಬೇಕು ಅನ್ನೋದು ಅವ್ರಿಗೆ ಅರ್ಥ ಬೇಡವಾ? ಹಾಂ ಮಾಡಬೇಕು ಅನ್ನೋದು ಗೊತ್ತಾಗ್ಲಿಲ್ವ ಅವ್ರಿಗೆ? ಸಿದ್ದರಾಮಯ್ಯ ಅವರು ಇವರು ಎಲ್ಲ MLAಗಳೆಲ್ಲ ಸ್ವಾಗತ ಬಯಸ್ತಿರಲ್ಲ, ಈ ಥರ ಮಾಡಬೇಕು ಮಾಡಬಾರ್ದು ಅನ್ನೋದು ಅವ್ರಿಗೆ ಎದಾರಿರ್ತಿಲ್ವಾ? ಇವತ್ತಲೇ ಮಾಡಬೇಕಾಯ್ತಾ ಮಕ್ಕಳ ಜೀವ ಹಾಳು ಮಾಡೋಕ್ಕೆ? ಈಗೆಲ್ಲ ನಾವೆಲ್ಲ ಏನು ಮಾಡೋದು, ಏನು ಮಾಡೋದು ಹೇಳಿ ನೀವೇ? ಇಂಥ ಕೆಲಸ ಮಾಡಿದ್ರಲ್ಲ, ಈಗ ನಾವು ನನ್ನ ಮಗನ ತಂದ್ಕೊಟ್ಟಾರ, ನನ್ನ ಮಗನ ತಂದ್ಕೊಟ್ಟಾರ ಹೇಳಿ ನಮ್ಮ ಕಷ್ಟ ಹೆಂಗಿರೋದು? ಏನೆಲ್ಲ ಅಷ್ಟು ಎಲ್ಲನೂ ಯಥಾರ್ಥವಾಗಿ ಮಾಡಬೇಕಾಯ್ತು, ಇಲ್ಲಾಂದರೆ ಸುಮ್ಮನಿರ್ಬೇಕಾಯ್ತು. ಯಾಕೆ ಮಾಡಬೇಕಾಯ್ತು? ಗೆದ್ಬಿಟ್ಟ ಗೆದ್ದವನೀಗ ಸುಖವಾಗವನೆ. ಈಗ ಮಕ್ಳು ಹಾಳು ಆದ್ರೆ ಅವ್ರಿಗೆ ಏನು ಭವಿಷ್ಯ ಈಗ? ಈಗ ನಮ್ಮ ಮಕ್ಳು ಕೊಟ್ಟಾರ ಅವರು, ಇರೋ ಒಂದೊಂದು ಮಕ್ಳು ಹಿಂಗೆ ಮಾಡಿದ್ರಲ್ಲ. ಈಗ ಈಗ ಪರಿಸ್ಥಿತಿ ಮಾಸ್ಟ್ರಿಗೆ ಹುಷಾರಿಲ್ಲ, ಅವ್ರಿಗೂ ಮಾಸ್ಟ್ರು ನೋವು, ಅವ್ರಿಗೂ ಆಗಕ್ಕಿಲ್ಲ. ಈಗ ಅಲ್ಲಿ ಮನ್ಗವ್ರೆ, ಮಾತಾಡೋಕ್ಕಿಲ್ಲ. ಈಗ ಮಗನೇ ತರಬೇಡಿ ಅಂತ ನಾವೆಂತ ತರಬೇಡಿ, ನಾವು ಯಾಕೆ ಕಣ್ಣಲ್ಲಿ ನೋಡ್ಬೇಕದ? ಈಗ ಅವ್ರು ಸಾಯಿಸಿರೋರು ಅವ್ರ ಸಲುವಾಗಿ ಹೋಗಿ ಸತ್ತಿರೋದು, ನಮ್ಮ ಮನೆಗೆ ಅವ್ರ ಹೆಣ ತರೋದು ಬೇಡಿ, ಅವರೇ ಮಾಡಿಕೊಳ್ಳಿ, ನಮ್ಮ ತವ ಅದೇ ತೀರ್ಮಾನ ಇರೋದು, ಗೊತ್ತಾಯ್ತಾ? ನಮ್ಮ ಹೆಣನೂ ಬೇಡಿ, ನಮ್ಮ ಕಣ್ಣಲ್ಲಿ ನನ್ನ ಮಗನ ನೋಡೋದು ಬೇಡಿ, ಇದೇ ಒಂದು ಹೆಸ್ರಾಗಲಿ. ನೋಡೋಕ್ಕಾಗಲ್ಲ ನಮ್ಮ ಕೈಲಿ, ನಾವು ಹಂಗೆ ಇದ್ರು ನಮ್ಮ ಮಗನ ನಮ್ಮ ಮನೆಗೆ ಕರ್ಕೊಂಡು ಬರಬೇಡಿ, ಅಲ್ಲೇ ಮೀಸಿಂಗೆ ಕೊಟ್ಬಿಡಿ. ನಾವು ಯಾಕೆ ನೋಡಬೇಕು ಮಗನ? ಇನ್ನ ಯಾಕೆ ನೋಡಬೇಕು? ಇಂಥದ್ದು ನೋಡಿ ಅಂತ ಹೇಳಿ ಯಾವ ಸಂತೋಷಕ್ಕೆ ನನ್ನ ಮಗನ ನೋಡ್ಬೇಕು ನಾನು? ಇಂಥದ್ದು ನೋಡಿ ಅಂತ ಹೇಳಿ ನಾವು ನೋಡ್ತೀವಿ ಮಗನ್ನ.
ನಮ್ಗೆ ಎಷ್ಟು ಕೆಚ್ಚಿದದು. ಈಗ ಗಂಡ ಹಂಗೆ ಮನ್ಗವ್ರೆ, ನಾವಿದ್ರೇನು ನಮಗೂ ಸೀಸ ಕೊಟ್ಬಿಡಕ್ಕೆ ಹೇಳಿ, ನಾವು ನೆಮ್ಮದಿಯಾಗಿ ಸತ್ತೋಗ್ಬಿಡ್ತೀವಿ, ಗೊತ್ತಾಯ್ತಾ? ನಮಗೆ ನಾವು ಮಾತ್ರ ಬದುಕಕ್ಕಿಲ್ಲ, ಗಂಡ ಹೆಂಡ್ತಿರು ನಾವು ಆಲೇ ತೀರ್ಮಾನ ಮಾಡ್ಕೊಬಿಟ್ಟಿದ್ದೀವಿ. ನಾವು ಮಾತ್ರ ನೆರಗಿಸ ನಾವು ಬದುಕಕ್ಕಿಲ್ಲ. ಏನು ಅಂಥ ಮಗನೇ ಇಲ್ದೋದ್ಮೇಲೆ ನಾವು ಇದ್ರೆ ಸತ್ರೇನು? ಮಗಳು ಅತಿ ಬುದ್ಧಿವಂತೆ ಅಲ್ಲ, ಅವಳ ಮದುವೆ ಮಾಡಿ ಹೆಂಗೋ ನಮ್ಮದು ತಮ್ಮದು ಅವ್ರು ಮಾಡ್ಕೊಂಡ್ರು. ಅಂತ ಹಳಿ ಮೈ MSc B.Ed ಮಾಡಿಕೊಂಡು ಅಂತೇಳಿ ಮಾಡಿಕೊಂಡು ಹೆಂಗೋ ನಾವು ಕತೆ ಹಾಕೊಂಡು ಮಗಳನ್ನ ಮಾಡಿಕೊಂಡು ಕೂತಿದ್ವಿ. ಅವಳು ಅತಿ ಮಗ ಬುದ್ಧಿವಂತ. ಇವತ್ತು ಇಂಥ ಮಗಳನ್ನ ಬಿಟ್ಬಿಟ್ಟು ನಾವು ಸಾಯ ಇರೋಕ್ಕೂ ನಮಗೆ ಸಾಯೋಕ್ಕೂ ನೆಮ್ಮದಿಲ್ಲ. ಅವಳನ್ನು ಕರ್ಕೊಂಡೋಗಿ ಸಾಯ್ಬೇಕು ನಾವೀಗ. ಯಾಕೆ ಅವಳು ಬಿಟ್ಬಿಟ್ಟು ಏನು ಮಾಡೀರಿ? ಅವಳಿಗೇನು ಗೊತ್ತಾಗಕ್ಕಿಲ್ಲ. ಇಂಥದ್ಕೆ ಅಂತ ಹೇಳಿ ಇಂಥದ್ದು ಸಾಯ್ಬೇಕು ಅಂತ ಬಾ ನಮಗೆ ನಮ್ಮ ಜೀವನವ. ನಾ ಯಾರು ಈ ಊರಲ್ಲಿ ಎಲ್ಲರೂ ಕೇಳಿ ಇರೋದನ್ನ ನನ್ನ ಮಗನ ಸಲುವಾಗಿ ಊರೇ ಕಣ್ಣೀರಾಗ್ತದೆ. ಯಾವ ತಾದ್ರೂ ಪಾಪಣ ಪೂರ್ಣಚಂದ್ರ ಅಂತ ಇದ್ರು ಪಾಪಣ ಪಾಪಣ ಅಂತಲೇ ಇದ್ದಿದ್ದು. ಈ ಊರಲ್ಲೆಲ್ಲನೂ ಕೇಳಿ, ಎಲ್ಲನೂ ಒಕ್ಕಡಿನ ಕೇಳ್ಕೊಂಬನ್ನಿ, ಅವರೆಲ್ಲ ಹೇಳ್ತಾರಲ್ಲ, ಅದಕ್ಕೆ ನಾವು ತದಸ್ತು ಅಂತೀವಿ ನಮ್ಮ ಮಗನಿಗೆ. ಇವತ್ತು ನನ್ನ ಮಗನ ಮಾತ್ರ ಮನೆಗೆ ತಗೊಬರ್ಬೇಡಿ ನಮಗೆ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. 20 ಲೀಟರ್ ಕ್ಯಾನಿಗೆ 80-100 ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. 5-5 ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ 5 ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ 7975105208, 9449335563. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.